ಇವತ್ತು ಹೆಚ್.ಡಿ.ರೇವಣ್ಣ ಫ್ಯಾಮಿಲಿಗೆ ಒಂದು ರೀತಿಯಾದಂತಹ ನಿರ್ಣಾಯಕ ದಿನ ಅಂತ ಹೇಳ್ಬೋದು. ಯಾಕಂದ್ರೆ ಅಪ್ಪ, ಮಗ, ಅಮ್ಮನ ಬೇಲ್ ಅರ್ಜಿಗಳ ಭವಿಷ್ಯ ನಿರ್ಧಾರವಾಗುತ್ತೆ ಇವತ್ತು. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿದೆ ಪ್ರಜ್ವಲ್ ಅವರ ಅರ್ಜಿ. ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಪ್ರಜ್ವಲ್ ರೇವಣ್ಣ ಅವರು ಸಲ್ಲಿಸಿದ್ರು. ಫಾರಿನ್ ನಿಂದಲೇ ಅಲ್ಲಿ ಕುತ್ಕೊಂಡು ನಿರೀಕ್ಷಣಾ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಬುಧವಾರ ಅರ್ಜಿ ಸಲ್ಲಿಕೆ ಮಾಡಿದ್ರು ಪ್ರಜ್ವಲ್ ಪರ ವಕೀಲರು ಅರುಣ್ ಅನ್ನೋರು. ಹಾಸನದ ಸೈಬರ್ ಠಾಣೆ, ಹೊಳೆನರಸೀಪುರ ಠಾಣೆ, ಸಿಐಡಿ ಠಾಣೆಯಲ್ಲಿ ಕೂಡ ಅವರ ವಿರುದ್ಧ ಕೇಸ್ ಕೂಡ ದಾಖಲಾಗಿತ್ತು. ಪ್ರಜ್ವಲ್ ವಿರುದ್ಧ ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯ ಕೇಸ್ ಕೂಡ ದಾಖಲಾಗಿತ್ತು ಪ್ರಜ್ವಲ್ ರೇವಣ್ಣ ವಿರುದ್ಧ. ಈ ಕೇಸ್ಗಳಲ್ಲಿ ಜಾಮೀನು ಅರ್ಜಿ ಸಲ್ಲಿಸಿದ್ರು ಪ್ರಜ್ವಲ್ ಪರ ವಕೀಲರಾದಂತಹ ಅರುಣ್ ಅವರು. ತುರ್ತು ವಿಚಾರಣೆ ನಡೆಸುವಂತೆ ನ್ಯಾಯಾಧೀಶರಿಗೂ ಕೂಡ ಅವರು ಮನವಿಯನ್ನ ಮಾಡ್ಕೊಂಡಿರ್ತಾರೆ. ಇದಕ್ಕೆ ಯಾವುದೇ ರೀತಿ ಸಮ್ಮತಿಸದೆ ಇಂದಿಗೆ ವಿಚಾರಣೆಯನ್ನ ಕೂಡ ಕೋರ್ಟ್ ಮುಂದೂಡಿರುತ್ತೆ. ಇಂದು ಅರ್ಜಿ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲು ವಿಶೇಷ ಕೋರ್ಟ್ ಇವತ್ತು ಜಡ್ಜ್ ಮುಂದೆ ಪ್ರಜ್ವಲ್ ರೇವಣ್ಣ ಅವರನ್ನ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಮೆಡಿಕಲ್ ಟೆಸ್ಟ್ ನಂತರ ಪ್ರೊಡ್ಯೂಸ್ ಮಾಡುತ್ತೆ ಎಸ್ಐಟಿ ತಂಡ. ಬೌರಿಂಗ್ ಆಸ್ಪತ್ರೆಯಲ್ಲಿ ಇವತ್ತು ಮೆಡಿಕಲ್ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಮುಂದೆ ಇವತ್ತು ಪ್ರಜ್ವಲ್ ರೇವಣ್ಣ ಅವರನ್ನ ಹಾಜರುಪಡಿಸಲಾಗುತ್ತೆ ಮ್ಯಾಜಿಸ್ಟ್ರೇಟ್ ಮುಂದೆ. ಕೋರ್ಟ್ಗೆ ವಿಚಾರಣೆಗೆ ಇವತ್ತು ಎಸ್ಐಟಿ ಅಧಿಕಾರಿಗಳು ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ವಿಚಾರಣೆಗಾಗಿ 14 ದಿನ ಇವತ್ತು ಪ್ರಜ್ವಲ್ ರೇವಣ್ಣ ಅವರನ್ನ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು.
ಹೆಚ್.ಡಿ.ರೇವಣ್ಣ ಅವರ ಕುಟುಂಬಕ್ಕೆ ಇವತ್ತು ಶುಕ್ರವಾರ ಶುಭವಾಗುತ್ತೋ ಅಶುಭವನ್ನ ತಂದಿಡುತ್ತೋ ಅನ್ನುವಂತ ಪ್ರಶ್ನೆ ಇದೆ. ತಂದೆ, ತಾಯಿ ಮತ್ತು ಮಗ ಮೂವರ ಭವಿಷ್ಯ ಏನಾಗುತ್ತೆ ಅನ್ನೋ ಪ್ರಶ್ನೆ ಇದೆ. ಒಂದು ಕಡೆ ಈಗಾಗಲೇ ಎರಡು ಪ್ರಕರಣಗಳಲ್ಲಿ, ಒಂದು ಲೈಂಗಿಕ ದೌರ್ಜನ್ಯ, ಮತ್ತೊಂದು ಕಡೆ ಕಿಡ್ನಾಪ್ ಪ್ರಕರಣದಲ್ಲಿ ಮಧ್ಯಂತರ ಜಾಮೀನನ್ನ ಪಡೆದುಕೊಂಡಿರುವಂತಹ ಹೆಚ್.ಡಿ.ರೇವಣ್ಣ ರಿಲ್ಯಾಕ್ಸ್ ಮೂಡ್ಗೆ ಹೋಗಿದ್ರು, ಟೆಂಪಲ್ ರನ್ ಅನ್ನು ಮಾಡ್ತಿದ್ರು. ಆದರೆ ಅವರಿಗೆ ಕೊಟ್ಟಿರುವಂತಹ ಜಾಮೀನನ್ನ ಪ್ರಶ್ನೆ ಮಾಡಿ SIT ಅವರು ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಅವರಿಗೆ ಜಾಮೀನನ್ನ ಕೊಟ್ಟಿದ್ದು ಸರಿಯಲ್ಲ, ಜಾಮೀನನ್ನ ಕೊಡಬಾರದು, ಪ್ರಭಾವಿ ವ್ಯಕ್ತಿ ಇದ್ದಾರೆ, ಸಾಕ್ಷಿಗಳ ಮೇಲೆ ಪರಿಣಾಮ ಬೀರೋ ಸಾಧ್ಯತೆ ಇದೆ, ಗುರುತರವಾದಂತಹ ಆರೋಪಗಳು ರೇವಣ್ಣ ಅವರ ಮೇಲೆ ಬಂದಿದೆ, ಹೀಗಾಗಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಕೊಟ್ಟಂತ ಜಾಮೀನನ್ನ ತಿರಸ್ಕಾರ ಮಾಡಬೇಕು ಅಂತ SIT ಅವರು ಒಂದು ಮನವಿ ಸಲ್ಲಿಸಿದ್ದಾರೆ. ಅದನ್ನ ಕರ್ನಾಟಕ ಹೈಕೋರ್ಟ್ ಪುರಸ್ಕಾರ ಮಾಡಿದೆ. ಇವತ್ತು ಅದರ ವಿಚಾರಣೆ ಆಗುತ್ತೆ. ಸಹಜವಾಗಿ ಜಾಮೀನು ಏನಾದರೂ, ಮಧ್ಯಂತರ ಜಾಮೀನು ಏನಾದರೂ ತಿರಸ್ಕಾರ ಮಾಡಿದ್ರೆ ಒನ್ಸ್ ಅಗೇನ್ ದೀಪಾ, ಹೆಚ್.ಡಿ.ರೇವಣ್ಣ ಪರಪ್ಪನ ಅಗ್ರಹಾರವನ್ನು ಸೇರಬೇಕು. ಇದು ರೇವಣ್ಣ ಅವರ ಕತೆ. ಎರಡನೇದ್ದು ಭವಾನಿ ರೇವಣ್ಣ, ಮೈಸೂರಿನ KR ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೊಂದು ದಾಖಲಾಗಿತ್ತು. ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದಂತಹ ವಿಡಿಯೋದಲ್ಲಿ ಸಂತ್ರಸ್ತೆಯರಿದ್ರು. ಆ ಸಂತ್ರಸ್ತೆಯನ್ನು ಕಿಡ್ನಾಪ್ ಮಾಡಿದ್ದಾರೆ ಅಂತ ಸಂತ್ರಸ್ತೆಯ ಮಗ ಒಂದು ಪ್ರಕರಣ ದಾಖಲು ಮಾಡಿದ್ರು. ಈ ಪ್ರಕರಣದಲ್ಲಿ ಭವಾನಿ ರೇವಣ್ಣ ಸಂಬಂಧಿಕ ಸತೀಶ್ ಬಾಬು, ಭವಾನಿ ರೇವಣ್ಣ ಅವರ ಹೆಸರು ಉಲ್ಲೇಖ ಇದೆ. ಹೀಗಾಗಿ ಅವರು ಈ ಪ್ರಕರಣದಲ್ಲಿ ಒಂದು ಬೇಲ್ ಸಿಗುತ್ತೋ ಬೇಲ್ ಸಿಗಲ್ವೋ ಅನ್ನುವಂಥ ವಿಚಾರದಲ್ಲಿ ಇದ್ದಾರೆ. ಮತ್ತೊಂದು ಕಡೆ ಸಹಜವಾಗಿ ಪ್ರಜ್ವಲ್ ರೇವಣ್ಣ ಅವರು ಅರ್ಜಿಯನ್ನು ಹಾಕಿದ್ದಾರೆ. ಅದು ಕೂಡ ಏನಾಗುತ್ತೆ ಅನ್ನೋದು ಇವತ್ತಿನ ಪ್ರಶ್ನೆ.